Hey guys, welcome back. ನೀವು ನೋಡ್ತಿದ್ದೀರಾ Siya's Lifestyle. ಇವಾಗ ಟೈಮ್ ಬಂದುಬಿಟ್ಟು ಫೈವ್ ತರ್ಟಿ ಆಗೈತಿ. ನಾನು ಎದ್ದು ಎಲ್ಲ ಕೆಲಸ ಮುಗಿಸಿ, ಕೆಲಸ ಅಂದ ಅಂದ್ರೆ ಮನೆಯೆಲ್ಲ ಕಸ ಗುಡಿಸಿ, ನೆಲ ಎಲ್ಲ ಒರೆಸಿ, ಆಮೇಲೆ ಜಳಕ ಮಾಡಿ ಪೂಜೆ ಎಲ್ಲ ಮಾಡಿದ್ನಿ. ಯಾಕಂದ್ರೆ ಇವತ್ತು ಊರಿಗೆ ಹೊಂಟೇವಿ ನಾವು, ದವನದ ಹುಣ್ಣಿಮೆ ಐತಿ ಇವತ್ತು. ನನ್ನ ತವ್ರ ಮನೆಯೊಳಗೆ ಜಾತ್ರೆ ಐತಿ, ಹಾಗಾಗಿ ಸ್ಯಾಟರ್ಡೇ ಸಂಡೇ ಆಮೇಲೆ ಮಂಡೇನೂ ಹಾಲಿಡೇ ಐತಲ್ಲ. ಇವತ್ತು ಸೆಕೆಂಡ್ ಸ್ಯಾಟ್ ಸೆಕೆಂಡ್ ಸ್ಯಾಟರ್ಡೇ ಹ್ಞೂ ಸೆಕೆಂಡ್ ಹಾಂ ಸೆಕೆಂಡ್ ಸ್ಯಾಟರ್ಡೇ ಇವತ್ತು. ನಾಳೆ ಸಂಡೇ ಆ್ಯಂಡ್ ನಾಡಿದ್ದು ಅಂಬೇಡ್ಕರ್ ಜಯಂತಿ ಐತಲ್ಲ, ಹಾಗಾಗಿ ತ್ರೀ ತ್ರೀ ಡೇಸ್ ಲೀವ್ ಐತಿ. ಹೋಗಾತೀವಿ. ಬರ್ರಿ, ನಮ್ಮೂರ ಜಾತ್ರೆ ಯಾವ ರೀತಿ ಆಕ್ಕೈತೆ ಅನ್ನೋದನ್ನು ಈ ಒಂದು ವಿಡಿಯೋ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಹೋಗಿ ಮಂಡೇ ನಮ್ಮ ಆಫ್ಟರ್ನೂನ್ ಅಂದ್ರೆ ಅಲ್ಲಿಂದ ಬಿಡ್ತೀವಿ. ಆ್ಯಕ್ಚುಲಿ ಫೈವ್ ಅವರ್ಸ್ ಐತಿ ಜರ್ನಿ. ನಮ್ಮ ಪಾಪುನೂ ಎದ್ಬಿಟ್ಟಾನ. ಅವಾಗ ಹೆಂಗಂದ್ರೆ ನಾನು ಎದ್ನಿ ಅಂದ್ರೆ ಅವ ಅವನು ಎದ್ಬಿಡ್ತಾನೆ ನನ್ನ ಕೂಡ. ಸೊ ಇವಾಗ ಆಲ್ಮೋಸ್ಟ್ ಅವನು ನಾನು ಯಾವಾಗ ಎದ್ದೇನಲ್ಲ ಅವಾಗ ಎದ್ದು ಆಟ ಆಡತ್ತಾನ. ಸೊ ಅವಂಗೆ ಸ್ನಾನ ಇವಾಗ ಮಾಡ್ಸಂಗಿಲ್ಲ, ಯಾಕಂದ್ರೆ ಈ ಇಷ್ಟು ಬೆಳಗ್ಗೆ ಬೆಳಗ್ಗೆ ಸ್ನಾನ ಮಾಡಿಸ್ಕೊಂಡು ಹೋಗಂಗಿಲ್ಲ. ಊರಿಗೆ ಹೋಗಿಂದ ಒಮ್ಮೆ ಅಲ್ಲೇ ಸ್ನಾನ ಮಾಡಿಸಿದ್ರಾತಂತ ಅಂದ್ಕೊಂಡೀನಿ. ಅಷ್ಟೇ. ಇವಾಗ ರೆಡಿಯಾಗಿ ಹೊರಡಬೇಕು. ಇನ್ನೂ ಸ್ವಲ್ಪ ಅಂದ್ರೆ ಬೆಳಕಾಗಿಂದ ಹೋಗ್ತೀವಿ, ಯಾಕಂದ್ರೆ ಇವಾಗ ಫೈವ್ ತರ್ಟಿ ಆಗೈತಿ. ಆ್ಯಕ್ಚುಲಿ ನಾನು ಊರಿಗೆ ಹೋಗೋ ಸಂಬಂಧ ನಂಗೆ ನಿದ್ದೆನೇ ಹತ್ತಿಲ್ಲ, ಹಾಗಾಗಿ ನಿದ್ದೆ ಬರಾತಿಲ್ಲ ಅಂಥೇಳಿ ಜಲ್ದಿ ಅದೆಲ್ಲ ಕೆಲಸ ಮುಗಿಸ್ಕೊಂಡೀನಿ. ಸೊ ಬರ್ರಿ, ನಮ್ಮೂರ ಜಾತ್ರೆ ಹೆಂಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಮೇಲೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬರ್ರಿ ಹೋಗೋಣ. ಆ್ಯಕ್ಚುಲಿ ನಾವು ಸಿಕ್ಸ್ ಓ ಕ್ಲಾಕಿಗೆ ಬಿಡ್ಬೇಕು ಅಂದ್ಕೊಂಡಿದ್ವಿ, ಬಟ್ ರೆಡಿಯಾಗಿ ಹೊರಡ್ಬೇಕಾದ್ರೆ ಸೆವೆನ್ ಓ ಕ್ಲಾಕ್ ಆಗಿತ್ತು. ಬಸ್ ಸ್ಟ್ಯಾಂಡಿಗೆ ಹೋದ ತಕ್ಷಣ ಬಸ್ ಸಿಕ್ತು ನಮ್ಗೆ. ನಾನು ಆಮೇಲೆ ಏನು ರೆಕಾರ್ಡ್ ಮಾಡ್ಕೊಳ್ಳಿಲ್ಲ. ಒಮ್ಮೆ ಧಾರವಾಡ ಬ ಧಾರವಾಡ ನಿಯರ್ ಬಂದಾಗ ಇದೊಂದು ಕ್ಲಿಪ್ ತೊಗೊಂಡು. ಇದು ಬಂದುಬಿಟ್ಟು ಉಣಕಲ್ ಲೇಕ್, ಹುಬ್ಳಿ ಧಾರವಾಡ ಮಧ್ಯೆ ಐತಿದು. ಸೊ ಮಸ್ತ್ ಇತ್ತು, ಮಾರ್ನಿಂಗ್ ಟೈಮೆಲ್ಲ ವ್ಯೂ ಮಸ್ತ್ ಇತ್ತು, ಹಾಗಾಗಿ ಒಂದು ಕ್ಲಿಪ್ ತೊಗೊಂಡು. ಇನ್ನು ನಾವು ಧಾರವಾಡಕ್ಕೆ ಹೋಗಿ ನಮ್ಮ ಊರಿಗೆ ಹೋಗಬೇಕಲ್ಲ, ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಐತಿ ನಮ್ಮ ಧಾರವಾಡಿಂದ ನಮ್ಮೂರು. ಒಂದು ಫೈವ್ ಮಿನಿಟ್ಸ್ ಒಳಗೆ ನಾವು ಬಸ್ ಮಿಸ್ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ಟೆನ್ ಫಿಫ್ಟೀನಿಗೆ ಏನೋ ಇತ್ತು ಬಸ್, ನಾವು ಟೆನ್ ಟ್ವೆಂಟಿ ಆಯ್ತು ಬಸ್ ಹೋಗ್ಬಿಟ್ಟಿತ್ತು. ಹಾಗಾಗಿ ಟಿಫನ್ ಮಾಡ್ಕೊಂಡ್ವಿ. ಬೆಳಗ್ಗೆ ಬೇಗ ಹೋಗಿದ್ವಲ್ಲ, ಟೀನೂ ಕುಡ್ದಿರಲಿಲ್ಲ ನಾವು. ಹಾಗಾಗಿ ಹೋಟೆಲ್ಗೆ ಹೋಗಿ ಟಿಫನ್ ಮುಗಿಸ್ಕೊಂಡು ಆಮೇಲೆ ಊರಿಗೆ ಹೋದ್ವಿ. ಊರಿಗೆ ಹೋಗಿಂದನೂ ಏನೂ ತೊಗೊಳ್ಳಿಲ್ಲ, ನಾ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ನಿ, ಯಾಕಂದ್ರೆ ಜರ್ನಿ ಭಾಳ ಆಗಿತ್ತಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ಊಟ ಎಲ್ಲ ಮುಗಿಸಿ ರೆಡಿಯಾಗಿ ನಾವು ಜಾತ್ರೆಗೆ ಹೋದ್ವಿ. ಇದು ನಮ್ಮ ಮಧ್ಯಾಹ್ನ ಇತ್ತು.
ಇಲ್ಲಿ ಏನು ಮಾಡತ್ತಾರಂದ್ರೆ ತೇರಿಗೆ ಆರೆಂಜದ್ದು ಮಾಲಿ ಮಾಡಿ ಹಾಕಿದ್ರು. ಸೊ ಹಾಗಾಗಿ ಪ್ರತಿ ವರ್ಷ ಒಂದೊಂದು ಫ್ರೂಟ್ ಮಾಡಿ ಹಾಕಿರ್ತಾರೆ. ಹೋದ ಸಲ ಆ್ಯಪಲದ್ದು ಮಾಡಿದ್ದು ರಥ ಬಂದು ನಿಂತ ತಕ್ಷಣ ಅದನ್ನೆಲ್ಲ ಕಿತ್ತಾಡ್ಬಿಟ್ಟಿದ್ರು. ಹಾಗಾಗಿ ಈ ಸಲ ದೇವರಿಗೆ ಮೇನ್ ಡೋರ್ ಇರ್ತೈತಲ್ಲ ಅಲ್ಲಿ ಹಾಕತ್ತಿದ್ರು. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದಿದ್ದು ಲೇಟ್ ಆಯ್ತು, ನೈನ್ ತರ್ಟಿ ಆಗಿತ್ತು. ಸೊ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ನೋಡ್ತಿರ್ಬೋದು, ಇದು ನಮ್ಮ ಮನೇದು ಹಿತ್ತಲ. ಇದಕ್ಕೆ ಏನಂತಾರಂದ್ರೆ ತಿಪ್ಪಿ ಐತಿ. ಅಂದ್ರೆ ಮುಂಚೆ ದನ ಇದ್ವು ನಮ್ಮ ಮನ್ಯಾಗ, ಎಮ್ಮೆ, ಆಕಳ, ಎತ್ತು ಈ ಥರ ಇದ್ವು. ಹಾಗಾಗಿ ಅದ್ರದ್ದು ಸಗಣಿ ಎಲ್ಲ ಒಂದು ಕಡೆ ಶೇಖರಣೆ ಮಾಡಿ ಆಮೇಲೆ ಹೊಲಕ್ಕೆ ಗೊಬ್ಬರ ಒಗಿತಿದ್ರು. ಇವಾಗ ಯಾವುದೇ ರೀತಿ ಆಕಳು ಎತ್ತು ಏನಿಲ್ಲ, ಎಲ್ಲ ಕೊಟ್ಟಾರ. ಆಮೇಲೆ ಇವತ್ತಿಂದ ಸ್ಪೆಷಾಲಿಟಿ ಏನಂದ್ರೆ ಓಕುಳಿ ಅಂತ ಕರಿತೀವಿ ನಾವು. ಇವತ್ತು ಹನುಮಪ್ಪಂದು ಓಕುಳಿ ಆಡ್ತಾರೆ. ಹಾಗಾಗಿ ಇವತ್ತು ಪ್ರತಿಯೊಬ್ಬರ ಮನ್ಯಾಗೂ ಈ ಥರ ಕಡುಬು ಆಮೇಲೆ ವಡೆ ಮಾಡ್ತಾರೆ. ಮಾರ್ನಿಂಗ್ ಟಿಫನಿಗೆ ನಮ್ಗೆ ಇವತ್ತು ವಡೆ ಆಮೇಲೆ ಮೊಸರು ಇತ್ತು. ನಂದು ಫೇವ್ರೇಟ್ ಅಂತ ಹೇಳ್ಬೋದು ಇದು. ಭಾಳ ಇಷ್ಟ ಆಕೈತಿ ನಮ್ಮ ಮಮ್ಮಿ ಮಾಡೋದು ವಡೆ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಉಬ್ಬು ಬರತೈತಿ. ಇದನ್ನು ಹಿಟ್ಟು ನೈಟ ನಾದಿ ಇಟ್ಟಿರ್ತಾರೆ. ಬೆಳಗ್ಗೆ ಎದ್ದು ಈ ಥರ ಕೈಯೊಳಗೆ ತಟ್ಟಿ ಬಿಡೋದು. ಗ್ಯಾಸ್ ಒಳಗೆ ನಿಂತ್ಕೊಂಡು ಮಾಡೋಕೆ ಲೇಟ್ ಆಕೈತಿ ಅಂತ ಹೇಳಿ ಮಮ್ಮಿ ಒಲೆ ಮೇಲೆ ಮಾಡತ್ತಿದ್ರು. ಸೊ ಇದು ನಮ್ಮದು ಮಾರ್ನಿಂಗ್ದು ಬ್ರೇಕ್ಫಾಸ್ಟ್. ಆಮೇಲೆ ನಾನು ಆ್ಯಕ್ಚುಲಿ ಲೇ ಎದ್ದಿದ್ದ ಲೇಟ, ಹಾಗಾಗಿ ಎದ್ದು ಬ್ರಷ್ ಎಲ್ಲ ಮಾಡಿ ಟಿಫನ್ ಮಾಡಿ ನಂತರ ಪೂಜೆ ಮಾಡೀನಿ. ಇವತ್ತು ನಾನೇ ಮಾಡಿದೆ. ಸೊ ನೋಡ್ತಿರ್ಬೋದು ಮನೆಯೊಳಗೆ ಭಾಳ ದೇವ್ರು ಅದಾವ. ಆಮೇಲೆ ಇದು ಇದಕ್ಕೆ ನಾವು ಓಕಳಿ ಅಂತ ಕರೀತಾರೆ. ಆ್ಯಕ್ಚುಲಿ ಇದು ನಮ್ಮೂರೊಳಗಿಂದಲ್ಲ, ದೊಡ್ಡಮ್ಮವ್ರ ಊರೊಳಗೂ ಜಾತ್ರೆ ಇತ್ತು ಹನುಮಪ್ಪಂದು. ಸೊ ನಾವು ಅಲ್ಲಿ ಹೋಗಿದ್ವಲ್ಲ, ಅಲ್ಲಿದ್ದಿದ್ದು ಓಕಳಿ. ಈ ಥರ ಆಡ್ತಾರೆ ನೋಡ್ರಿ ಓಕಳಿ. ಯಾರೆಲ್ಲ ನೋಡಿಲ್ಲ ನೋಡ್ರಿ. ನಾನು ಫಸ್ಟ್ ಟೈಮ್ ನೋಡಿದ್ದಿದ್ದು. ಆ್ಯಕ್ಚುಲಿ ನಮ್ಮ ಊರೊಳಗೆ ಪ್ರತಿ ವರ್ಷ ಆಡ್ತಾರೆ, ಬಟ್ ನಾನು ಒಂದು ಸಲನೂ ನೋಡಿರಲಿಲ್ಲ. ಇದು ಫಸ್ಟ್ ಟೈಮ ನೋಡ್ತಾ ಇರೋದು. ನಮಸ್ಕಾರ ಸ್ನೇಹಿತರೆ, ಇವತ್ತು ಮಂಡೇ, ಟೈಮ್ ಬಂದು ಸೆವೆನ್ ಟ್ವೆಂಟಿ ತ್ರೀ ಆಗೈತಿ ಇವಾಗ. ನಾನು ಲಾಗ್ ರೆಕಾರ್ಡ್ ಮಾಡ್ಕೊಳತ್ತೀನಿ. ನಾವು ಮನೆಗೆ ರೀಚ್ ಆಗಿದ್ದು ಸಿಕ್ಸ್ ತರ್ಟಿ ಹಿಂಗಾಗಿತ್ತು. ಹಾಂ, ಸಿಕ್ಸ್ ಸಿಕ್ಸ್ ತರ್ಟಿ ಆಗಿತ್ತು. ಎಕ್ಸಾಕ್ಟ್ ಟೈಮ್ ಗೊತ್ತಿಲ್ಲ. ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಅಂದ್ರೆ ಒಂದು ಸಲ ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡ್ಬಿಟ್ನಿ. ಯಾಕಂದ್ರೆ ಪಾಪು ಇದ್ದಾನಲ್ಲ, ಸುಮ್ಮನೆ ತ್ರೀ ಡೇಸ್ ಆಗಿತ್ತು ನಾವು ಇವಾಗ ಹೋಗಿ, ಸ್ಯಾಟರ್ಡೇ ಹೋಗಿದ್ವಿ. ಹಾಗಾಗಿ ಒಂದು ಸಲ ನೆಲ ಎಲ್ಲ ಒರೆಸ್ಕೊಂಡು ಭಾಳ ಟೈರ್ಡ್ ಆಗೈತೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ನಾವು ಊರು ಬಿಟ್ಟಿದ್ದೆ ಒಂದು ಗಂಟೆಗೆ ಬಿಟ್ಟಿದ್ವಿ, ಇಲ್ಲಿಗೆ ಬರೋಕೆ ಸಿಕ್ಸ್ ತರ್ಟಿ ಆಯ್ತು. ಎಲ್ಲಿನೂ ಡಿಲೇ ಮಾಡಿಲ್ಲ ನಾವು, ಅಂದ್ರೆ ಎಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿಲ್ಲ ನಾವು. ನಮ್ಮ ಊರಿಂದ ಧಾರವಾಡ ಬಂದ್ವಿ, ಅಲ್ಲಿಂದ ಬಸ್ ಇತ್ತು, ಹುಬ್ಳಿಗೆ ಬಂದ್ವಿ. ಅಲ್ಲಿನೂ ನಾವು ಬ ಬಂದು ಈ ಬಸ್ ಇಳಂತಲೇ ಅಲ್ಲಿ ಗದಗ ಬಸ್ ರೆಡಿ ಇತ್ತು. ಗದಗ ಬಂದು ಇಳಿದ ತಕ್ಷಣ ಓಲ್ಡ್ ಬಸ್ ಸ್ಟ್ಯಾಂಡಲ್ಲಿ ಮುಂಡ್ರಿಗಿ ಬಸ್ ರೆಡಿಯಾಗಿ ನಿಂತಿತ್ತು. ಸೊ ಎಲ್ಲಿ ಜಾಸ್ತಿ ಟೈಮ್ ಹೋಗಿಲ್ಲ, ಅಂದರೂ ಬಂದು ಮುಟ್ಟಕ್ಕೆ ಲೇಟ್ ಆಯಿತು. ಆಮೇಲೆ ಎಲ್ಲ ಕಡೆಯೂ ನಾವು ನಾನ್ ಸ್ಟಾಪ್ ಹತ್ಕೊಂಡು ಬಂದೀವಿ ಬಸ್ನ. ಎಲ್ಲಿ ಟೈಮ್ ಹೋಕ್ಕೈತಂದ್ರೆ ಟಿಕೆಟ್ ಮಾಡಕ್ಕೆ ನಿಲ್ಲಿಸ್ತಾರಲ್ಲ, ಸೊ ಅಲ್ಲಿ ಸ್ವಲ್ಪ ಟೈಮ್ ಹೋಕ್ಕೈತಿ, ಬಿಟ್ರೆ ಜಾಸ್ತಿ ಎಲ್ಲಿಯೂ ಟೈಮ್ ಹೋಗಿಲ್ಲ. ಲಾಂಗ್ ಜರ್ನಿ ಅಂತ ಹೇಳ್ಬೋದು, ಭಾಳ ಟೈರ್ಡ್ ಆಗೈತಿ. ತ್ರೀ ಡೇಸ್ ಲಾಗನ್ನು ನಾನು ಇದು ಒಂದು ತ್ರೀ ಡೇಸದ ಕ್ಲಿಪ್ಸನ್ನು ಒಂದು ಲಾಗ್ ಮಾಡಿ ನಾನು ಅಪ್ಲೋಡ್ ಮಾಡತ್ತೀನಿ. ಇದು ಇದೊಂದು ಲಾಗ್ ಹೆಂಗಿತ್ತು ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಆಮೇಲೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾಸ್ತಿ ಲೆಂಗ್ದಿ ಆಗಿಬಿಡ್ತೈತೆ ಅನ್ಕೋತೀನಿ ವೀಡಿಯೋಸ್, ಯಾಕಂದ್ರೆ ಟೂ ಡೇಸದ್ದು ಜಾತ್ರೆ ಕ್ಲಿಪ್ಸ್ ಐತಿ. ಒಂದು ದವನದ ಹುಣ್ಣಿಮೆ ಅಂದ್ರೆ ಸ್ಯಾಟರ್ಡೇ ನಮ್ಮೂರಾಗ ಜಾತ್ರೆ ಮಾಡಿದ್ವಿ ನಾವು. ಆ್ಯಂಡ್ ನೆಕ್ಸ್ಟ್ ಡೇ ಅಂದ್ರೆ ಸಂಡೇ ನಿನ್ನೆ ನಮ್ಮ ದೊಡ್ಡಮ್ಮರ ಊರಿಗೆ ಹೋಗಿದ್ವಿ. ಅಲ್ಲಿ ಆರ್ಕೆಸ್ಟ್ರಾ ಏನೋ ಕರ್ಸ್ ಕರ್ಸಿದ್ರ ಕರ್ಸಾತಾರ ಅಂತ ಹೇಳಿದ್ರೆ, ಸೊ ಹಂಗಾಗಿ ಅಲ್ಲಿ ಹೋದ್ವಿ. ಬಟ್ ವೇದ ಏನು ಮಾಡಿದಂದ್ರೆ ಅದು ಸೌಂಡಿಗೆ ಡಿ ಜೆ ಹಚ್ಚಿರ್ತಾರಲ್ಲ, ಅದು ಸೌಂಡಿಗೆ ಅವ ಭಯ ಬೀಳಕತ್ನ, ಹಾಗಾಗಿ ನಾನೇನು ನೋಡಲಿಲ್ಲ. ಮಮ್ಮಿದೆಲ್ಲ ನೋಡಿ ಬಂದ್ರೆ ನಾನು ಜಲ್ದಿನ ಮನೆಗೆ ಹೋಗಿ ಮಲ್ಕೊಂಡ್ಬಿಟ್ಟೆ. ಸೊ ಅದೇನು ಕ್ಲಿಪ್ಸ್ ತೊಗೊಂಡಿಲ್ಲ ನಾನು, ಎಷ್ಟಾಕೈತಲ್ಲ ಅಷ್ಟು ತೊಗೊಂಡೇನಿ. ಸೊ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Thank you.